ನೀವು ನಮ್ಮ ಪ್ರೆಸ್ ಮೀಟ್ ಅನ್ನು ಇದು ಮಾಡಬಾರ್ದು, ಪ್ರಶ್ನೆ ಮಾಡಬಾರ್ದು. ನೀವು ಒಳಗೆ ಬರುವಾಗ ಕೇಳಬೇಕು, ನಮ್ದು ಎಂತ ನಿಮ್ಮದು ಎಂತ ವಿಷಯ ಅಂತ ಕೇಳಬೇಕು. ನೀವು ಏಕಾಏಕಿ ಬಂದು ನಮ್ಮ ಪ್ರೆಸ್ ಮೀಟ್ಗಳನ್ನು ನೀವು ತೆಗಿಲಿಕ್ಕೆ ಬರ್ತೀರಂತಾದ್ರೆ ನಾವೆಲ್ಲ ಕಳ್ಳರಿದ್ದೇವಾ? ಇಲ್ಲಿ ರಾಜಕೀಯದವರಿದ್ದಾರೆ ಯಾರಾದ್ರೂ? ನಾನು ನಾನು ನನ್ನ ಮನೆಯಲ್ಲಿ ಹೆಂಡತಿ ಹತ್ರ ಮಾತಾಡ್ತೇವೆ, ನೀವು ಅದನ್ನು ಬಂದು ವಿಡಿಯೋ ಮಾಡ್ತೀರಾ?
ಇಲ್ಲಿ ಏನೋ ಸಭೆ ನಡೀತಾ ಇದೆ.
ಸಭೆ ನಡೀತಾ ನಿಮ್ಗೆ ಯಾರು ಇನ್ಫಾರ್ಮೇಶನ್ ಕೊಟ್ಟು ಅವ್ರ ಮನೆಗೆ ಹೋಗಿ ಮಾತಾಡಿ. ನಾವು ನಾವು ಮಾತಾಡಿ ನಾವು ಕುಶಲೋಪರಿ ಮಾತಾಡ್ತೇವೆ. ನೀವು ಕುಶಲೋಪರಿ ಮಾತಾಡುವಾಗ ಸಹ ನೀವು ಅದನ್ನು ಇದು ಮಾಡ್ಬೇಕು. ನಮ್ಮ ಪ್ರೆಸ್ ಮೀಟ್ಗಳನ್ನು ನೀವು ತೆಗಿಲಿಕ್ಕೆ ಬರ್ತೀರಂತಾದ್ರೆ ಅಲ್ಲಿ ಹೋಗಿ ನಾಳೆ ವೀರಪ್ಪ ಮೊಯ್ಲಿ ಬರ್ತಾರೆ, ತೆಗಿರಿ. ಮೊನ್ನೆ ಸುನೀಲ್ ಕುಮಾರ್ ಕೋಟದವ್ರು ಬಂದು ತೆಗಿರಿ, ನಾವು ಬೇಡ ಅಂತ ಹೇಳುದಿಲ್ಲ. ನಮ್ಮ ಪ್ರೆಸ್ ಮೀಟ್ ಆಗುವಾಗ ನೀವು ತೆಗಿಬಾರ್ದು. ಪ್ರೆಸ್ ಮೀಟ್ಗೆ ನೀವು ಬಂದು ತೆಗೆದಂತಾರೆ, ಆಗ ನಾನು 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 ನನ್ನ ಮನೆಯಲ್ಲಿ ಹೆಂಡತಿ ಹತ್ರ ಮಾತಾಡ್ತೇವೆ, ನೀವು ಅದನ್ನು ಬಂದು ವಿಡಿಯೋ ಮಾಡ್ತೀರಾ? ಇಲ್ಲ, ಅದಾಗಲಿಲ್ಲ, ನೀವು ಡಿಲೀಟ್ ಮಾಡಿ, ಡಿಲೀಟ್ ಮಾಡಿ.
ಅಲ್ಲ, ಪ್ರೆಸ್ ಮೀಟ್ ಆಗ್ತಾ ಉಂಟಲ್ಲ ಸರ್, ಗೊತ್ತಾಗ್ಲಿ ಅಂದ್ರೆ ಎಂತದು?
ಪ್ರೆಸ್ ಮೀಟ್ಗೆ ನಾನು ಹಲೋ ಸರ್, ಹಾ ಇವ್ರಿಗೆ ಕೊಡ್ತೇನೆ ನೋಡಿ. ಏನ್ ಮಾತಾಡ್ತಾ ತಹಸೀಲ್ದಾರ್ ಮಾತಾಡ್ತಾ ಇದ್ದಾರೆ.
ಹಾ, ಹಲೋ ಸರ್.
ನೀವು ಬಂದು ಎಲ್ಲವನ್ನು ಇದು ಮಾಡುದು ಅಂತ ಹೇಳಿದ್ರು.
ನೀವು ಸಡನ್ಲಿ ಒಳಗೆ ಬಂದು
ಏಕಾಏಕಿ ಬಂದ ಅಂತ ಹೇಳಿ ನಾವು ಮರ್ಯಾದೆ ಕೊಟ್ಟು ನಿಮ್ಮನ್ನು ಬಿಟ್ಟು ಡಿಲೀಟ್ ಮಾಡಿ ಅಲ್ಲ. ಈಗ ನೀವು ಹೇಗೆ ಮಾಡ್ತಾರೆ? ನಿಮ್ಮನ್ನು ನಾವು ವಿಡಿಯೋ ಮಾಡ್ಬೇಕಾಗ್ತದೆ. ಈಗ ನೀವು ಹೇಗೆ ಇವ್ರ ಹತ್ರ ಮಾತಾಡಿದ್ರಿ? ಈಗ ನೀವು ಮಾತಾಡ್ಬಾರಲ್ಲ ಇವರ ಹತ್ರ. ಬಾರಿ ನಿಮ್ದು ಇದು. ಹಾಗಾದ್ರೆ ಹಾಗಾದ್ರೆ ಯಾರು ಹೋರಾಟ ಮಾಡ್ಲಿಕ್ಕೆ ಇಲ್ವಾ? ಹಾಗಾದ್ರೆ ಹೋರಾಟ ನಾವು ಮಾತಾಡ್ತಾ ಮಾಡ್ತೇವೆ ಅವರೊಟ್ಟಿಗೆ.
ಅಲ್ಲ, ಬೇಕಾದ್ರೆ ಬಂದ್ಮೇಲೆ ಅವ್ರು ಆಕ್ಷನ್ ಅಲ್ಲ, ಹಾಗಲ್ಲ.
ಇದು ಯಾರು ಗೊತ್ತಾ? ಯಾರು ಹೋರಾಟ ಮಾಡ್ತಾನೆ ಅವನಿಗೆ ತೊಂದರೆ ಕೊಡುದು, ಮತ್ತೇನಲ್ಲ. ಪತ್ರಕರ್ತರ ಹತ್ರ ಬಂದು ಅವರು ಇದು ಹೇಳುವಾಗ ನೀವು ಬಂದು ಇದು ಮಾಡ್ತೀರ ಅಂದ್ರೆ ಅದಕ್ಕೊಂದು ಅರ್ಥ ಉಂಟಾ ಸರ್?
ಅದು ಹೇಗೆ ನೀವು ಪ್ಲಾನ್ ಮಾಡಿ, ಸುದ್ದಿ ಪ್ರಕಟ ಆದ್ಮೇಲೆ ಬೇಕಾದ್ರೆ ನೀವು ಆಕ್ಷನ್.
ಪ್ರಕಟ ಆದ ಮೇಲೆ ನೀವು ಆಕ್ಷನ್ ತಗೊಳ್ಳಿ. ನಾವು ಇದು ಮಾಡಿದ್ರೆ ನೀವು ಅದು ಮೊಬೈಲ್ ಡಿಲೀಟ್ ಮಾಡಬೇಕು.
ನಂಬರ್ ನಂಬರ್ ನೀವು ಮೊಬೈಲ್ ಅಲ್ಲ, ಮೊಬೈಲ್
ಈಗ ನಮ್ಮ ಎದುರು ಡಿಲೀಟ್ ಮಾಡಬೇಕು, ಫೋಟೋ ಡಿಲೀಟ್ ಮಾಡಬೇಕು,
ಸರ್ ಮಾತಾಡ್ತೇನೆ.
ಅಲ್ಲ ಅಲ್ಲ, ಯಾಕಂದ್ರೆ ಪತ್ರಿಕಾಗೋಷ್ಠಿಗಳಲ್ಲಿ ವೈಲೇಷನ್ ಆದ್ರೆ ನೀವು ಆಕ್ಷನ್ ತಗೊಳ್ಳಿ.
ಡಿಲೀಟ್ ಮಾಡಬೇಕು. ನೀವು ಅವರ ಮೇಲೆ ನೀವು ನಮ್ಮ ಪ್ರೆಸ್ ಮೀಟ್ ಅನ್ನು ಇದು ಮಾಡಬಾರ್ದು, ಪ್ರಶ್ನೆ ಮಾಡಬಾರ್ದು.
ನಾವು ಏನಂತ ಗೊತ್ತಿಲ್ಲ, ನಾವು ಕಂಪ್ಲೇಂಟ್ ಕೊಡ್ತೇವೆ, ಏನೋ ಒಂದು ಸಭೆ ಸೇರಿದ್ದಾರೆ ನಮಗೊಂದು
ಏನೋ ಸಭೆ ಸೇರಿದ್ದಾರೆ ಅಂದ್ರೆ ನನ್ನ ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ, ಈಗ ನಾನೇ ಹೋಗ್ತೇನೆ.
ಸಭೆ ಆದ್ರೆ ಪತ್ರಿಕಾಗೋಷ್ಠಿ ಅಂದ್ಮೇಲೆ ಪತ್ರಿಕಾಗೋಷ್ಠಿ ಅಂದ್ಮೇಲೆ
ಅದು ಗೊತ್ತಿಲ್ಲ, ಇರ್ಬೋದು ಇರ್ಬೋದು.
ಸರ್ ಕೇಳ್ಬೋದಿತ್ತಲ್ಲ ಸರ್ ನಿಮಗೆ.
ದೇವಸ್ಥಾನಕ್ಕೆ ಎಷ್ಟು ಜನ ಹೋಗ್ತಾರೆ, ಮಸೀದಿಗೆ ಹೋಗ್ತಾರೆ, ಚರ್ಚಿಗೆ ಹೋಗ್ತಾರೆ, ಹೋಗ್ತೀರಾ? ಹೊರ ಕಳಿಸ್ತೀರಾ ಅವರನ್ನು?
ಅಲ್ಲ, ಸೆಕ್ಷನ್ ಇದೆ, ಏನಾದ್ರು ಸೆಕ್ಷನ್ ಹಾಕಿದಾರಾ?
ಇಲ್ಲ, ಒಂದು ಕಂಪ್ಲೇಂಟ್ ಬಂತು, ಅದಕ್ಕೆ ಬಂದು
ಜನ ಸೇರ್ಬಾರ್ದು ಸೆಕ್ಷನ್ ಹಾಕಿದ್ರೆ ಆ ಥರ ಇದೆ.
ಕಂಪ್ಲೇಂಟ್ ಯಾರು ಮಾಡಿದ್ರು? ಕಂಪ್ಲೇಂಟ್ ಮಾಡಿದ ಹೆಸರು ಹೇಳಿ. ಯಾರು ಕಂಪ್ಲೇಂಟ್ ಮಾಡಿದ್ರು?
ಹೌದು, ಇಲ್ಲಿ ಇಲ್ಲ.
ಎಂ ಸಿ ಸಿ ಇಂದ ಬಂದಿದೆ, ನಮ್ಮ ಇಲ್ಲಿ ಚುನಾವಣಾ ಕಚೇರಿ.
ಯಾರು ಎಂ ಸಿ ಸಿ? ಚುನಾವಣಾ ಪಬ್ಲಿಕ್ ಯಾರಂತ ಹೇಳಿ, ಪಬ್ಲಿಕ್ ಕಂಪ್ಲೇಂಟ್ ಮಾಡಿದವನು ಯಾರಂತ ಹೇಳಿ.
ಅಲ್ಲ ಅಲ್ಲ, ನಿಮ್ಗೆ ಹೇಗೆ ಗೊತ್ತುಂಟು ಸರ್? ಬಂದ್ರು ಕೂಡ ಸರ್, ಈಗ ನೀವು ಸಭೆಗಳಿಗಾದ್ರೂ ಹೋಗ್ಬೋದು, ಅವಕಾಶ ಉಂಟು. ಪತ್ರಿಕಾಗೋಷ್ಠಿಗಳಿಗೆ ಬರ್ಲಿಕ್ಕಿಲ್ಲ.
ಮಾತಾಡ್ತೇನೆ ಸರ್, ನಾನು ಮಾತಾಡ್ತೇನೆ. ಈಗ ಎಂಥದ್ದು ಕೂಡ ನೀವು ಮಾತಾಡ್ತೀರಿ.
ನಮಗೆ ಅದು ಡಿಲೀಟ್ ಮಾಡಬೇಕು.
ಅದು ಹೇಳಿ ಸರ್. ಇಲ್ಲ,
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಡಿಲೀಟ್ ಮಾಡಬೇಕು. ನಮ್ಮನ್ನು ವಿಡಿಯೋ ಮಾಡಬಾರ್ದು. ನೀವು ಬೇರೆ ಮಾಡಿ, ನಮ್ಮ ಗಾಡಿ ಇದು ಮಾಡುದು, ನಮ್ದು ಇದು ಮಾಡುದು, ಎಂತದ್ದು? ನೀವು ಹಣ ಕೊಂಡು ಬರೋದು ಮಾಡ್ರಿ.
ಅದು ಇವ್ರ ಹತ್ರ ಹೇಳಿ ತಗೊಂಡೋಗ್ತೇನೆ.
ಅಲ್ಲ, ಜನ ಸೇರ್ಬಾರ್ದಿದೆಯಾ, ಆ ಥರ ಇದೆಯಾ ಸೆಕ್ಷನ್?
ಅಲ್ಲ, ರಾಜಕೀಯ ಪಕ್ಷದಾದ್ರೆ ಇವ್ರು ಬರೋರು ತೆಗೀರಿ, ಹಾಗೇನಿಲ್ಲ.
ಹೌದಪ್ಪ,
ನಾವು ಅದಕ್ಕೆಲ್ಲ ಏನು ಮಾತಾಡೋದಿಲ್ಲ. ರಾಜಕೀಯ ಪಕ್ಷ ಆದ್ರೆ ಓಕೆ, ಇದು ಯಾರು ರಾಜಕೀಯ ಪಕ್ಷದವರಲ್ಲ,
ಇಲ್ಲಿ ಯಾರಿಲ್ಲ. ನಾವು ಸಹ ರಾಜಕೀಯದ ಮೆಂಬರ್ಗಳಲ್ಲ, ಪ್ರಾಥಮಿಕ ಸದಸ್ಯತ್ವ
ಯಾರಿಲ್ಲ ಇಲ್ಲಿ.
ಯಾರಿಲ್ಲ ಯಾರಿಲ್ಲ.
ಸಹ ಇಲ್ಲ ನಮ್ಮ ಹತ್ರ.
ಮತದಾರರು ಬಿಟ್ಟರೆ ಬೇರೆ ಯಾರಿಲ್ಲ ಇಲ್ಲಿ.
ರಾಜಕೀಯ
ನಮ್ದು ಪ್ರಾಥಮಿಕ ಸದಸ್ಯತ್ವ ಕೂಡ ಇಲ್ಲ. ಯಾವ ಪಕ್ಷದ ಯಾವ ಪಕ್ಷದ ಏನಂತ ಗೊತ್ತಿಲ್ಲ.
ನಮ್ಮ ಹತ್ರ ರಾಜಕೀಯ ಸದಸ್ಯತ್ವ ಇಲ್ಲ.
ಕಂಪ್ಲೇಂಟ್ ಬರುವಾಗ ನೀವು ಒಳಗೆ ಬರುವಾಗ ಕೇಳಬೇಕು. ನೀವು ನೀವು ಒಳಗೆ ಬರುವಾಗ ಕೇಳಬೇಕು, ನಮ್ದು ಎಂತ ನಿಮ್ಮದು ಎಂತ ವಿಷಯ ಅಂತ ಕೇಳಬೇಕು. ನೀವು ಏಕಾಏಕಿ ಬಂದು ವಿಡಿಯೋ ಮಾಡ್ಕೊಂಡು ಹೋದ್ರೆ ಅಲ್ವಾ ಸರಿ?
ಫೋಟೋ ಎನ್ ಸಿ ಸಿಯಲ್ಲಿ ಪತ್ರಿಕಾಗೋಷ್ಠಿಗೆ ಬರಬೇಕು, ಪತ್ರಿಕಾಗೋಷ್ಠಿಗೆ ಬರಬೇಕು.
ಏನ್ ಸರ್ ಅವರು ನೋಡಿ, ಇಲ್ಲಿ ಪತ್ರಿಕಾಗೋಷ್ಠಿ ಒಬ್ಬ ಅವನಿಗೆ ತೊಂದರೆ ಆದವರು ಬಂದು ಅವ್ರ ನ್ಯಾಯಕ್ಕಾಗಿ ನಮ್ಮಲ್ಲಿ ಬಂದಿದ್ದಾರೆ.
ತಪ್ಪಿದ್ರೆ ನಾಳೆ ಆಕ್ಷನ್ ತಗೊಳ್ಬೋದು ಅವರಿಗೆ.
ನಾಳೆ ನಮಗೆ ನೀವು ನೋಟಿಸ್ ಇಶ್ಯೂ ಮಾಡಬೇಕು ಅಷ್ಟೇ.
ಹಾ, ತೊಂದರೆ ಅಂದ್ರೆ ಫೋಟೋ ತೆಗೆದು ವಿಡಿಯೋ ಮಾಡಿಕೊಂಡು ಪುನಃ ಇಲ್ಲಿ ನಾವು ಹೊರಗೆ ಹೋಗುವವರು ಕಾಯ್ತಾ ಇದ್ದಾರೆ ಇವರು ಯಾರಿದ್ದಾರೆ ಅಂತ ನೋಡ್ಲಿಕ್ಕೆ.
ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡಿಲ್ಲ.
ನಾವೆಲ್ಲ ಕಳ್ಳರಿದ್ದೇವಾ? ಇಲ್ಲಿ ರಾಜಕೀಯದವರಿದ್ದಾರೆ ಯಾರಾದ್ರು? ಹಾ, ಹಾಗಾದ್ರೆ ಅವ್ರಿಗೆ ಹೇಳಿ ಅದನ್ನು ವಿಡಿಯೋ ಡಿಲೀಟ್ ಮಾಡ್ಲಿಕ್ಕೆ ಹೇಳಿ ಸರ್. ಇವಾಗ ಕೊಡ್ತೇನೆ ಲೌಡ್ ಸ್ಪೀಕರ್. ಹಾ, ಹೇಳಿ ಹೇಳಿದಿರಲ್ಲ, ಅದು ಇದು ಮಾಡಿ ಹೇಳಿದಾರಂತಲ್ಲ, ಇದು ಮಾಡಿ ಕೊಡಿ. ಕಟ್ ಮಾಡಿದ್ರು ನಾವು ಹೇಳಿದ್ದೇನೆ ಸರ್ ಅಂತ ಹೇಳಿದ್ರು. ತೆಗೆದು ಅದು ಡಿಲೀಟ್ ಮಾಡಿ, ನಮ್ಮ ಇದ್ರಲ್ಲಿ ಡಿಲೀಟ್ ಮಾಡ್ಬೇಕು ಅದು. ನಿಮ್ಮ ಮೇಲೆ ಗೌರವ ಇದೆ, ನಾವು ನೀವು ಡ್ಯೂಟಿ
ನಾನು ಕೇಳಿ ಅಲ್ಲ ಅಲ್ಲ ಹಾಗಲ್ಲ,
ಅಲ್ಲ, ನೀವು ಕರೆಕ್ಟ್, ಆದ್ರೆ ನೀವು ಹೋಗುವ ವೇ ಸರಿ ಇಲ್ಲ ಸರ್.
ಮಾಡುದಿಲ್ಲ, ನೀವು ಮಾಡುವಾಗ ಕೇಳಿ, ನೀವು ಕೇಳಿ ನಮ್ಮ ಹತ್ರ.
ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ.
ನಾವೆಲ್ಲ ನಿಮ್ದು ಇಡೀ ಪ್ರೆಸ್ ಮೀಟ್ ಅನ್ನು ನಾವು ಬೇಕಾದ್ರೆ ಮಾಡಿಸ್ತೇವೆ. ಯಾಕಂತ ಹೇಳಿದ್ರೆ ಅವರೇನು ಸುಳ್ಳು ಮಾತಾಡ್ತಾ ಇಲ್ಲ, ಅವರೇನು ಇದು ಮಾಡ್ತಾ ಇಲ್ಲ, ಅವರ ಅವರ ಸಮಸ್ಯೆಯನ್ನು ಹೇಳ್ತಾರೆ. ಅಲ್ಲ, ನಮ್ಗೆ ಫೋಟೋ ಇದ್ರೆ ನಮ್ದೇನು ಟೆನ್ಷನ್ ಇಲ್ಲ, ಆದ್ರೂ ನೀವು ಆ ತರ ಇದು ಮಾಡಿದ್ರೆ ಡಿಲೀಟ್ ಮಾಡ್ಲಿಕ್ಕೆ ಅಷ್ಟೇ.
ಏನಿಲ್ಲ ಸರ್, ಅಷ್ಟೇ. ನಮ್ಮ ಈಗ ನಾವು ಒಂದು ಕಂಪ್ಲೇಂಟ್ ಕೊಟ್ಟದಾಗ ನಾವು ಬಂದಿದ್ದೇವೆ ಅಂತ ಆಗ್ಬೇಕಲ್ಲ ಸರ್, ಅಲ್ವಾ?
ಅಲ್ಲ, ನೀವು ಬಂದಿದ್ರಿ, ನೀವು ಬಂದ ಬೇಕಾದ್ರೆ ನಾವು ಘಂಟಾಘೋಷವಾಗಿ ಅಲ್ಲಿ ಅಲ್ಲಿ ನಿಂತು ಅನೌನ್ಸ್ ಮಾಡ್ತೀವಿ, ಎಲ್ಲ ಚುನಾವಣಾಧಿಕಾರಿ ಬಂದಿದ್ರು ನೋಡಿ ಹೋದ್ರು ಅಂತ ಹೇಳಿ. ತೆಗೀರಿ ಅದೊಂದು, ತೆಗೀರಿ ಫೋಟೋಗಳನ್ನು ತೆಗೀರಿ.
ಸರಿ ಸರ್, ನೋಡಿ ಅಲ್ಲಿ ಇವರು.
ಹ್ಮ್ ಅಲ್ಲ, ಅದು ಹಾಗಲ್ಲ, ನಿಮ್ಮ ಮೇಲೆ ಗೌರವ, ವ್ಯಕ್ತಿಗತವಾಗಿ ನಿಮ್ಮ ಮೇಲೆ ಗೌರವ ಉಂಟು. ನೀವು ನಿಮ್ಮ ಡ್ಯೂಟಿ ಮಾಡ್ತಾ ಇದ್ದೀರಾ.
ಪತ್ರಕರ್ತರದ್ದು ಫೋಟೋ ಎಲ್ಲ ಬೇಕಾಗಿ.
ಪತ್ರಕರ್ತ ನಮ್ದೆಲ್ಲ ಇದು ಮಾಡಿ, ನಾವು ಯಾವುದಕ್ಕೂ ಇದು ಮಾಡ್ಲಿಕ್ಕೆ ಬರುವವರಲ್ಲ, ನಮ್ಗೆ ಅದು ಅಗತ್ಯನೂ ಇಲ್ಲ. ಈಗ ಇದರಲ್ಲಿ ಇದ್ದವರು ರಾಜಕಾರಣಿಗೆ ಇದ್ರೆ ಹೇಳಿ, ಯಾರು M L A, M P, M L A.
ನಾವು ಸಹ ಇಲ್ಲ, ನಾವು ಒಂದೇ ಒಂದು ಶಾಸಕ ಸದಸ್ಯತ್ವವೂ ಇಲ್ಲ ನಮ್ಮ ಹತ್ರ, ಪ್ರಾಥಮಿಕ ಸದಸ್ಯತ್ವ ಇಲ್ಲ.
ಪಂಚಾಯತ್ ಮೆಂಬರ್ ಕೂಡ ಇಲ್ಲ ಇದ್ರಲ್ಲಿ.
ಪ್ರಾಥಮಿಕ ಸದಸ್ಯತ್ವ ಇಲ್ಲ ಯಾರ ಹತ್ರ ಕೂಡ.
ನಾವು ರಾಜಕಾರಣಿಗಳಲ್ಲ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ? karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.